ಕಬ್ಬು ದರ ಉಲ್ಲಂಘನೆ ವಿರುದ್ಧ ಚೌಡಾಪುರ್ನಲ್ಲಿ ಉಗ್ರ ಪ್ರತಿಭಟನೆ. ರಾಷ್ಟ್ರೀಯ ಹೆದ್ದಾರಿ ತಡೆದು ರೈತರ ಆಕ್ರೋಶ ಜ್ವಾಲಾಮುಖಿ. ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನ ಚೌಡಾಪುರ ಗ್ರಾಮದಲ್ಲಿ ಸ್ವಾಭಿಮಾನಿ ಕಬ್ಬು ಬೆಳೆಗಾರರ ಐಕ್ಯ ಹೋರಾಟ ಸಮಿತಿಯು ರಾಜ್ಯ ಸರ್ಕಾರ ನಿಗದಿಪಡಿಸಿದ್ದ ಕಬ್ಬು ದರವನ್ನ ಸಕ್ಕರೆ ಕಾರ್ಖಾನೆ ಉಲ್ಲಂಘಿಸಿದೆ ಎಂಬ ಆರೋಪದ ಹಿನ್ನೆಲೆ ಇಂದು ಉಗ್ರ ಪ್ರತಿಭಟನೆ ನಡೆಸಿ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಬೃಹತ್ ಹೋರಾಟ ನಡೆಸಿದ್ರು. ಬೆಳಗ್ಗೆಯಿಂದಲೇ ರೈತರು ಟೈರುಗಳಿಗೆ ಬೆಂಕಿ ಹಚ್ಚಿ ಘೋಷಣೆ ಕೂಗುತ್ತಾ ಚೌಡಾಪುರ, ಅಫಜಲಪುರ, ಅಫಜಲ್ಪುರ್, ಕಲಬುರ್ಗಿ, ಗಾಣಗಾಪುರ, ಕಲಬುರ್ಗಿ ಹಾಗೂ ಅಫಜಲಪುರ ಮಾರ್ಗಗಳನ್ನು ಸಂಪೂರ್ಣ ಬಂದ್ ಮಾಡಿದ್ರು. ಸುಮಾರು ಎರಡು ಮೂರು ಗಂಟೆಗಳ ಕಾಲ ಸಾರಿಗೆ ಸ್ಥಗಿತಗೊಂಡ ಪರಿಣಾಮ ಹಲವಾರು ನಾಗರಿಕರು ತೀವ್ರ ಬಳಲಬೇಕಾಯಿತು. ತುರ್ತು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ತೆರಳಬೇಕಿದ್ದ ಕೆಲವು ಜನರು ದಾರಿಯಲ್ಲಿ ಸಿಲುಕಿಕೊಂಡು ನೋವನ್ನು ಅನುಭವಿಸಿದ್ರು. ಸ್ಥಳಕ್ಕೆ ನಿಯೋಜನೆಗೊಂಡಿದ್ದ ಪೊಲೀಸ್ ಇಲಾಖೆ ಸಾರ್ವಜನಿಕರ ಮನವಿಗೆ ಸ್ಪಂದಿಸದೆ ಮುಂದೆ ಹೋದರೆ ಗಾಡಿಗೆ ಬೆಂಕಿ ಹಚ್ಚುತ್ತಾರೆ ಎಂದು ಹೆದರಿಸಿಕೊಂಡು ನಾಗರಿಕರಲ್ಲಿ ಆಕ್ರೋಶ ಹುಟ್ಟಿಸಿದ. ಆಸ್ಪತ್ರೆ ಚೀಟಿ ತೋರಿಸಿ ಮನವಿ ಮಾಡಿದ್ರೂ ಕೂಡ ಪೊಲೀಸರು ಬೇಜವಾಬ್ದಾರಿತನದಿಂದ ವರ್ತಿಸಿರುವ ಕುರಿತು ಜನತೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು. ಸುದ್ದಿ ಕವರೇಜ್ ಮಾಡಲು ಬಂದ ಪತ್ರಕರ್ತರಿಗೂ ಸಹ ಮೇಲಾಧಿಕಾರಿಗಳ ಅನುಮತಿ ಬೇಕು ಎಂದು ಅಡ್ಡಿಪಡಿಸಿರುವುದು ಪೊಲೀಸ್ ನಡವಳಿಕೆಗೆ ನಾಗರಿಕರು ಖಂಡನೆ ವ್ಯಕ್ತಪಡಿಸುವಂತಾಯಿತು. ಮೂರು ಸಾವಿರದ ನೂರ ಅರವತ್ತಕ್ಕೆ ಭರವಸೆ, ಈಗ ಮೂರು ಸಾವಿರ ದರ. ಸ್ಥಳದಲ್ಲಿ ಮಾತನಾಡಿದ ಸ್ವಾಭಿಮಾನಿ ಕಬ್ಬು ಬೆಳೆಗಾರರ ಐಕ್ಯ ಹೋರಾಟ ಸಮಿತಿಯ ನಾಯಕರು, ಅಫಜಲ್ಪುರ್ನಲ್ಲಿ ನಡೆದ ಹಿಂದಿನ ಪ್ರತಿಭಟನೆಯಲ್ಲಿ ಜಿಲ್ಲಾಡಳಿತ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಸ್ವತಃ ಬಂದು ಮುಖ್ಯಮಂತ್ರಿ ಆದೇಶದ ಮೇರೆಗೆ ಮೂರು ಸಾವಿರದ ಒಂದು ನೂರ ಅರವತ್ತು ರೂಪಾಯಿ ದರ ನಿಗದಿ ಮಾಡುತ್ತೇವೆ ಎಂದು ಭರವಸೆ ನೀಡಿದ್ರು. ಆ ಭರವಸೆಯಿಂದಲೇ ನಾವು ಹೋರಾಟ ಹಿಂಪಡೆದ್ವು. ಆದರೆ ಈಗ ಕಾರ್ಖಾನೆ ಒತ್ತಡಕ್ಕೆ ಮಣಿದು ಮೂರು ಸಾವಿರ ಮಾತ್ರ ನಿಗದಿ ಮಾಡಿದ್ದಾರೆ. ಇದು ರೈತರ ಬದುಕಿಗೆ ಹೊಡೆಯುವ ಬಿಲ್ಲು ಎಂದು ಆರೋಪಿಸಿದ್ರು. ಮುಂದುವರೆದು ಕಲಬುರಗಿ ಜಿಲ್ಲೆಯ ಸಚಿವರು, ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾಡಳಿತವು ಕಾರ್ಖಾನೆಗಳ ಪರವಾಗಿ ವರ್ತಿಸುತ್ತಿರುವುದನ್ನ ನಿಲ್ಲಿಸಿ ರೈತರ ನಿಜವಾದ ಕಷ್ಟವನ್ನ ಅರಿತು ನ್ಯಾಯಯುತ ದರವನ್ನ ನಿಗದಿ ಮಾಡಬೇಕು ಎಂದು ಒತ್ತಾಯಿಸಿದ್ರು.
ಪ್ರತಿ ತಾಲೂಕಿನಲ್ಲಿ ಹೋರಾಟ ಆಗ್ತಾ ಇದೆ. ಒಂದು ಫ್ಯಾಕ್ಟರಿಯನ್ನ ಮಣಿಸ್ಲಿಕ್ಕೆ ಇವ್ರ ಹತ್ರ ತಾಕತ್ತಿಲ್ಲ ಅಂತಂದ್ರ ಇವ್ರ ಎಂತ ಮಂತ್ರಿಗಳು, ಇವ್ರ ಎಂತ ಶಾಸಕರು ಅಂತ. ಇವತ್ತ ಶಾಸಕರು ಮುಂದೆನೆ ನಿಂತ್ಕೊಂಡು ಇವತ್ತು ಪ್ರತಿಭಟನೆ ಮಾಡಿದಾಗ ಶಾಸಕರು ಬಂದು ಹೇಳಿದ್ರು ಎಲ್ಲರಿಗೆ ಮೂರ್ ಸಾವಿರದ ಒಂದೂರ ಅರವತ್ತು ರೂಪಾಯಿ ಘೋಷಣೆ ಆಗ್ಯದಪ್ಪ, ನೀವು ಹೋರಾಟವನ್ನು ಹಿಂದ್ ತಗೋರಿ ಅಂತ ಹೇಳಿದ್ರು. ಮತ್ ಮೂರ್ ಸಾವಿರದ ಒಂದೂರ ಅರವತ್ತು ರೂಪಾಯಿ ಘೋಷಣೆ ಆದ್ರೂ ಕೂಡ ಫ್ಯಾಕ್ಟರಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಮೂರ್ ಸಾವಿರದ ಒಂದೂರು ರೂಪಾಯಿ ಘೋಷಣೆ ಮಾಡ್ರೆ ಅದು ಕೊಡ್ಲಿಕ್ಕೆ ನಿಮ್ಗೆ ಏನ್ ಬ್ಯಾನಿ ಅಂತ ಯಾಕೆ ಕೇಳ್ತಾ ಇಲ್ಲ? ಈ ಪ್ರಶ್ನೆ ನಮಗ್ ನಾವೇ ಕೇಳ್ಕೊಳ್ಬೇಕು. ಇಂಥವ್ ಯಾಕಂತ ರೈತರಿಗೆ ಎಲ್ಲಾ ರೀತಿಯಲ್ಲಿ ಅನ್ಯಾಯ ಮಾಡುವಂಥದ್ದೇನು? ಅತಿವೃಷ್ಟಿ ಅನಾವೃಷ್ಟಿಯಿಂದ ರೈತ ಕಂಗಾಲಾಗ ಹೋಗ್ಯಾನ, ತೊಗರಿ ಹಾಳಾಗ್ಯದ, ಹತ್ತಿ ಹಾಳಾಗ್ಯದ, ಉದ್ದ ಹಾಳಾಗ್ಯದ, ಹೆಸರು ಹಾಳಾಗ್ಯದ. ಈಗ ನಂಬ್ಕೊಂಡ್ ಕುಂತಿರುವಂತದ್ದು ಒಂದೇ ಒಂದು ಕಬ್ಬ, ಅದಕ್ಕೂ ಹಾಳಾಗಂಗ್ ಮಾಡ್ತೀರಿ ಅಂದ್ರೆ ನೀವು ಎಂತ ನಾಲಾಯಕರು ಅಂತ ಕೇಳೋಕ್ ಇಷ್ಟಪಡ್ತಾ ಇದ್ದೀನಿ. ಈ ಹೋರಾಟ ಈ ಹೋರಾಟ ಯಾವುದೋ ಒಬ್ಬ ವ್ಯಕ್ತಿದಲ್ಲ. ಇವತ್ತು ನಮ್ಗೆ ಗೊತ್ತು, ರೈತರೆಲ್ಲ ಕಬ್ಬು ಕಡ್ಸ್ಯಾರ, ಫ್ಯಾಕ್ಟ್ರಿ ಮುಂದ್ ಬಂದ್ ಗಾಡಿ ನಿಂತಾವ. ಅದೇ ರೈತರು ಏನ್ ಮಾಡ್ತಾರ, ನಮ್ಮಲ್ಲಿ ಬರ್ತಾರೆ ಈಗ, ನೋಡ್ರಪ್ಪ ಕಬ್ಬು ನಮ್ಮದು ನಿಂತದಲ್ಲಿ ಕಟಾವಾಗಿ, ನೀವು ಹೋರಾಟ ಹಿಂಸರಿಸ್ರಿ, ನನಗೆ ಕಬ್ಬು ಒಣಲಿಕ್ಕೆ ಬಿಡಬೇಡ ಅಂತ ಕೈ ಮುಗಿದು ಕೇಳ್ತಾರ. ನಾವು ನಮ್ಮದೇ ರೈತನಪ್ಪ, ನಮ್ಮದೇ ರೈತನ ಹಾಳಾಗತ್ತದ, ಹೋಲ್ ಬಿಡು ಅಂತ ಬಿಟ್ಟು ಬಿಡ್ತೀವಿ. ಈ ಒಂದು ಷಡ್ಯಂತ್ರ ಯಾರು ಮಾಡ್ಲಕತ್ತಾರ? ರಾಜಕಾರಣಿಗಳು ಕುಮ್ಮಕ್ಕಿರ್ಲಾರ್ದೆ ಇವ್ರು ಫ್ಯಾಕ್ಟ್ರಿ ನಡ್ಸಕ್ ಆಗ್ತದೇನೋ?
ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ,
ಕಬ್ಬು ರೈತರಿಗೆ ಮೋಸ ಮಾಡುವ ಸಕ್ಕರೆ ಕಾರ್ಖಾನೆಗಳಿಗೆ ಹೇಳಿ ಧಿಕ್ಕಾರ. ಸಕ್ಕರೆ ಕಾರ್ಖಾನೆಯವರಿಗೆ ಗುಲಾಮರಾದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಕ್ಕರೆ ಕಾರ್ಖಾನೆಯವರ ಗುಲಾಮರಂತೆ ವರ್ತಿಸುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮುಖ್ಯಮಂತ್ರಿಗಳ ಆದೇಶಕ್ಕೆ ಕೌಡಿ ಕಿಮ್ಮತ್ತು ಮಾಡದ ಕಾರ್ಖಾನೆಯವರಿಗೆ ಹೇಳಿ ಧಿಕ್ಕಾರ. ಕಾರ್ಖಾನೆಯವರ ಗುಲಾಮರಂತೆ ವರ್ತಿಸುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗುಲಾಮರಂತೆ ವರ್ತಿಸುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಕ್ಕರೆ ಕಾರ್ಖಾನೆಯವರ ಗುಲಾಮರಂತೆ ವರ್ತಿಸುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕಬ್ಬು ರೈತರಿಗೆ ಜಯವಾಗಲಿ.
ಸುಮಾರು ನಾವು ಏಳೆಂಟು ದಿನಗಳ ಕಾಲ ಅಫಜಲ್ಪುರದ ಅಂಬೇಡ್ಕರ್ ಸರ್ಕಲ್ ಹತ್ರ ಕಬ್ಬಿನ ಬೆಲೆಗಾಗಿ ಹೋರಾಟ ಮಾಡಿದ್ವಿ. ಆ ಅವಾಗ ನಮ್ಮ ಜಿಲ್ಲಾಡಳಿತ ಬಂದು ನಮಗೆ ಸ್ಪಂದಿಸಿ ನಿಮಗೆ ಮೂರ್ ಸಾವಿರದ ಒಂದೂರ ಅರವತ್ತು ರೂಪಾಯಿ ಬೆಲೆ ಮುಖ್ಯಮಂತ್ರಿ ಘೋಷಣೆ ಪ್ರಕಾರ ಬರ್ತದ, ನಾವು ಅದನ್ನು ಕೊಡ್ತೇವೆ ಅಂತೇಳಿ ಫುಡ್ ಡಿ ಸಿ ಅವರು, ನಮ್ಮ ತಾಲೂಕಿನ ಶಾಸಕರು, ಮಾಜಿ ಶಾಸಕರು ಮತ್ತು K S R T C Arun Kumar ಪಾಟೀಲ್ರು ಎಲ್ಲರೂ ಬಂದು ನಮ್ಗೆ ಆಶ್ವಾಸನೆ ಕೊಟ್ಟು ನಮ್ಮ ಹೋರಾಟವನ್ನು ಹಿಮ್ಮೆಟ್ಟಿಸಿದ್ರು. ನಾವು ಅವರ ಮಾತು ನಂಬಿ ನಾವು ಹೋರಾಟವನ್ನು ಹಿಂತೆಗೆದ್ವಿ. ಆದ್ರ ಇವತ್ತಿನ ದಿವಸ ನಮಗೆ ನಮ್ಗೆ ಯಾರಿಗೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಫ್ಯಾಕ್ಟರಿಯವರ ಒತ್ತಡಕ್ಕೆ ಮಣಿದು ಫ್ಯಾಕ್ಟರಿಯವರ ಗುಲಾಮರಂತೆ ಮೂರು ಸಾವಿರ ರೂಪಾಯಿ ಬೆಲೆಗೆ ಹೋಗಿ ಅವ್ರು ಒಪ್ಪಿದ್ದಾರೆ. ನಾನು ಒಂದು ಕೇಳ ಬಯಸ್ತೀನಿ ಮಾನ್ಯ ಶಾಸಕರಿಗಾಗ್ಲಿ ನಮ್ಮ ಜಿಲ್ಲಾಡಳಿತಕ್ಕೆ, ಇಲ್ಲಿ ಮೂರ್ ಸಾವಿರದ ಎರಡ್ನೂರು ರೂಪಾಯಿ, ಮೂರ್ ಸಾವಿರದ ಮುನ್ನೂರು ರೂಪಾಯಿ, ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಬೇರೆ ಜಿಲ್ಲೆ ಬೆಲೆ ಕೊಟ್ಟಿದ್ದೀರಾ. ನಮ್ಮ ಅಫಜಲ್ಪುರ ನಮ್ಮ ಅಫಜಲ್ಪುರ ತಾಲೂಕಿನ ಗುಲ್ಬರ್ಗ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬೀದರ್ ಜಿಲ್ಲೆ ನಿಮ್ಗೆ ಏನ್ ಮಾಡಿವೆ? ನಮ್ಮಲ್ಲಿ ಅವ್ರಿಗಿಂತ ನಮ್ಮಲ್ಲಿ ರಿಕವರಿ ಹೆಚ್ಚಿಗಿದೆ, ಆದ್ರೂ ನಮಗೆ ಮೋಸ ಮಾಡ್ತಾ ಇದ್ದೀರಾ. ನೀವು ಫ್ಯಾಕ್ಟರಿಯವರಿಗೆ ಗುಲಾಮರಾಗಿದ್ದೀರಾ. ಇಲ್ಲಿ ಇದನ್ನ ನಾವು ರೈತ ಇವತ್ತಿನ ದಿನ ನಾವು ಚೌಡಾಪುರದಲ್ಲಿ ನೀವು ಮಾಡಿದ ಸರಿಯಲ್ಲ, ಇದು ಈ ಇಂಥ ನೀತಿ ಇದು ಮಾಡಿದ್ರೆ ನಾವು ಹೋರಾಟದ ಇನ್ನು ಇನ್ನೂ ಭಯಂಕರವಾದ ಹೋರಾಟವನ್ನು ನಾವು ಮಾಡ್ತೀವಿ. ತಾಲೂಕಿನ ಜನ ಎಲ್ಲ ನಮ್ಮ ಜೊತೆಗಿದ್ದಾರ. ರೈತ ರೈತ ಸ್ವಾಭಿಮಾನಿ ರೈತ ಸಂಘದವರು ಇದನ್ನು ಸಹಿಸುವುದಿಲ್ಲ. ಇನ್ನು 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 ಮುಂದೆ ಬಹುತ್ ಬೃಹತ್ವಾದ ಹೋರಾಟಕ್ಕೆ ದಾರಿ ಮಾಡಿಕೊಟ್ಟಿದ್ದೀರಿ. ನಾವು ನಮ್ಮ ಬೇಡಿಕೆ ಏನಿದೆ ಅಂದ್ರ ಮೂರ್ ಸಾವಿರದ ಒಂದೂರ ಅರವತ್ತು ರೂಪಾಯಿ ನೀವು ಘೋಷಣೆ ಮಾಡಿದ್ರಿ, ಅದು ನಮಗೆ ಇಸ್ಕೊಟ್ಲೇಬೇಕು. ಕೆ ಪಿ ಆರ್ ಸಕ್ಕರೆ ಕಾರ್ಖಾನೆಯವರು ಮೂರ್ ಸಾವಿರದ ಒಂದೂರ ಅರವತ್ತು ರೂಪಾಯಿ ಮಾತು ಕೊಟ್ಟಿದ್ರ ಅಂತ ಹೇಳಿದ್ರಿ, ಅವ್ರ ಕಡೆ ಇಸ್ಕೊಟ್ರಿ. ರೇಣುಕಾದವ್ರು ಏನ್ ಮಾತು ಕೊಟ್ರಿ ಅಟ್ಟೆ ಸಾಕು. ಆದ್ರೆ ಕೆ ಪಿ ಆರ್ ದವ್ರು ಏನ್ ಮಾತು ಕೊಟ್ಟಿದ್ರಲ್ಲ ಅದ್ ನಮ್ಗೆ ಬೇಕೇ ಬೇಕು. ಅದು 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 ಸಿಗುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ನಾವು ನಿಮ್ಮನ್ನು ನ- ನಂಬಿ ನಾವು ಹೋರಾಟವನ್ನು ಹಿಂತೆಗೆದಿದ್ದೇವೆ. ನೀವು ನಂಬಿಕೆ ದ್ರೋಹ ನೀವು ನಂಬಿಕೆ ದ್ರೋಹ ಮಾಡಿದ್ದೀರಿ, ನಂಬಿಕೆಯನ್ನು ಕಳ್ಕೊಂಡಿದ್ದೀರಿ. ಅದಕ್ಕಾಗಿ ನಾವು ಪ್ರತಿಭಟಿಸ್ತಾ ಇದ್ದೀವಿ. ಇವತ್ತಿನ ದಿನ ತ- ನಮಗೆ ಬಂದು ನಮ್ಮ ನಮ್ಮ ಮೂರ್ ಸಾವಿರದ ಒಂದೂರ ಅರವತ್ತು ರೂಪಾಯಿ ಇಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾವು ದ- ಎರಡು ಎರಡು ನಮ್ಮ ಮೂರ್ ಸಾವಿರದ ಒಂದೂರ ಒಪ್ಪಿದ ಫ್ಯಾಕ್ಟರಿಗಳಿಗೆ ಎರಡು ಫ್ಯಾಕ್ಟರಿ ಒಪ್ಪಿವ ಅಂತ ಹೇಳಿರಿ. ಅವು ಎರಡು ಫ್ಯಾಕ್ಟರಿಯಿಂದ ದುಡ್ಡು.
ಪ್ರತಿಭಟನೆಯಲ್ಲಿ ಭಾಗಿಯಾದವರು ಶ್ರೀಮಂತ್ ಬಿರಾದರ್, ರಮೇಶ್ ಪಾಟೀಲ್, ರಮೇಶ್ ಶೆಟ್ಟಿ, ಶಾಂತಪ್ಪ ಅಣ್ಣಾರಾವ್ ಪಾಟೀಲ್, ಸುಭಾಷ್ ಚಂದ್ರ, ಸಂತೋಷ್ ಸಿದ್ನಾಳ, ಸಿದ್ದು ಮಗ್ಗಿ, ಗುರುಶಾಂತ ಬಸವರಾಜ್ ಜಿ, ಶ್ರೀಪಾದ ಸಂಡಗೆ, ದೇವತ್ಕಲ್ ಪ್ರಭುಲಿಂಗ ದೇವತ್ಕಲ್, ನಾಗಣ್ಣ ನಂದೂರ್, ನಾಗಣ್ಣ ಸೇರಿದಂತೆ ಅನೇಕ ರೈತ ನಾಯಕರು ಈ ಹೋರಾಟದಲ್ಲಿ ಉಪಸ್ಥಿತರಿದ್ದರು. ರೈತರು ನ್ಯಾಯಯುತ ಕಬ್ಬು ದರಕ್ಕಾಗಿ ಹೋರಾಟ ಮುಂದುವರಿಸಲು ನಿರ್ಧರಿಸಿದ್ದು, ಜಿಲ್ಲಾಡಳಿತ ಮುಂದಿನ ಹೆಜ್ಜೆಯತ್ತ ಎಲ್ಲರ ಕಣ್ಣು ತಿರುಗಿದೆ.